ಆ್ಯಕ್ಚುಲಿ life ಅಂದಮೇಲೆ love ಇರಬೇಕು, love ಅಂದಮೇಲೆ ಅಲ್ಲೊಂದು life ಇರಬೇಕು. ಸೊ ಆ ಥರದ ಒಂದು ಟೈಟ್ಲ್ ಇಟ್ಕೊಂಡು ಅವ್ರು ನಿನ್ನೆ ತಾನೇ ಸ್ಟೋರಿ ಹೇಳಿದ್ರು. ಸೊ ನನಗೂ ಕೇಳಿದಾಗ ಅಷ್ಟೇ ಖುಷಿ ಆಯಿತು. ಅದ್ರ ಜೊತೆ ನನ್ನ ಒಂದು ಪಾತ್ರ, ಇದುವರೆಗೂ ಏನು ಮಾಡ್ಕೊಂಡು ಬಂದಿದ್ದೀನೋ ಆ ಎಲ್ಲ ಪಾತ್ರಗಳಿಗಿಂತ ಸ್ವಲ್ಪ ಜವಾಬ್ದಾರಿ ಜಾಸ್ತಿನೇ ಇದೆ ಈ ಒಂದು ಪಾತ್ರದಲ್ಲಿ. ನನಗೂ ಕೂಡ ಹೊಸತನ, ಒಂದು ಹೊಸ ಚಾಲೆಂಜ್. ಯಾಕೆಂದರೆ ಕಾಮಿಡಿ ಮಾಡ್ತಾ ಇದ್ದೆ, ಬಟ್ ಕಾಮಿಡಿ ಜೊತೆ ಇನ್ನೊಂದಷ್ಟು ವಿಷಯಗಳನ್ನ ಆ್ಯಡ್ ಮಾಡಿದ್ದಾರೆ. ಸೊ ಅದೆಲ್ಲ ಒಂಥರ ಹೊಸದು ನನಗೆ. ಆ್ಯಕ್ಚುಲಿ ಫಸ್ಟ್ ಟೈಮ್ ಈ ಥರ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ. ಸೊ ಈ ಕ್ಯಾರೆಕ್ಟ್ರು ನೋಡಿದ ಮೇಲೆ ನಿಮಗೂ ಕೂಡ ಆ ಒಂದು ಸಿನಿಮಾದಲ್ಲಿ ಆ ಒಂದು ಪಾತ್ರ ತುಂಬ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ಸಿನಿಮಾನೂ ಕೂಡ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ, ಯಾಕೆಂದರೆ ಸ್ಟೋರಿ ಅಷ್ಟು ಚೆನ್ನಾಗಿದೆ. Thank you very much.
ನಮಸ್ಕಾರ. ಎಲ್ಲರೂ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಸೊ ನನ್ನ ಕ್ಯಾರೆಕ್ಟರ್ ಏನು ಅಂತಂದರೆ, ನಾನು ಮಿಷನ್ ಅವ್ರದ್ದು ಫ್ರೆಂಡ್ ಕ್ಯಾರೆಕ್ಟರ್ ಮಾಡ್ತಿರೋದು ಈ movie ಯಲ್ಲಿ. ಸೊ ಈ ಸ್ಟೋರಿ ನಿಜವಾಗ್ಲೂ ತುಂಬ ವಿಭಿನ್ನವಾಗಿದೆ. ಎಲ್ಲರೂ ಇಷ್ಟಪಡ್ತೀರಾ. ಸೊ ಅಷ್ಟೇ ಹೇಳ್ಬೋದು ಇವಾಗ. Thank you.
ಎಲ್ಲ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ, ಆಮೇಲೆ ಸೋಷಿಯಲ್ ಮೀಡಿಯಾದಾಗೆ ಎಲ್ರಿಗೂ welcome ಹೇಳ್ತಾ, ಬಂಡೆಕಾಳಮ್ಮ ದೇವರ ಸನ್ನಿಧಿಯಲ್ಲಿ ಅದ್ಭುತವಾಗಿ love is life ಚಿತ್ರದ ಮುಹೂರ್ತ ನಡೀತು. ಚೊಚ್ಚಲ ನಿರ್ದೇಶನ ಶಿವರಾಜ್ ಸರ್ದು, ಅದೇ ರೀತಿ ಚೊಚ್ಚಲ ನಿರ್ಮಾಣ ಸಂತೋಷ್ ಅವ್ರದ್ದು. ಎರಡನೇ ಬಾರಿ ನಾಯಕ ನಟನಾಗಿ ಮಾಡ್ತಿರೋರು ಮೆಜೆಸ್ಟಿಕ್ 2 ನಂತರ. ಆಮೇಲೆ ಹೀರೋಯಿನು ಅಷ್ಟೇ. ಆಮೇಲೆ ನನಗೆ ಈ ಸಿನಿಮಾ ಒದಗಿದ್ದು ಅಂತ ಅಂದರೆ ನಮ್ಮ ಛಾಯಾಗ್ರಾಹಕರು MB Hallikatti. ಯಾಕಂದರೆ ನಾನು ಯಾವತ್ತೂ ಅಷ್ಟೇ ಯಾರ ಕಡೆಯಿಂದ ರೆಫರೆನ್ಸ್ ಬರುತ್ತೆ ಅವರು ಅವ್ರನ್ನ ಹೇಳುವಂಥ ಧರ್ಮ. ಯಾಕಂದರೆ ಅವ್ರ ಕಡೆಯಿಂದ ಎಲ್ಲೋ ಒಂದಷ್ಟು ನಮಗೆ ಅನ್ನ ಸಿಗುತ್ತೆ ಅನ್ನೋ ಥರದಲ್ಲಿ. ಯಾಕಂದರೆ ಒಂದು ಇಂಡಸ್ಟ್ರಿ ಅಂದಮೇಲೆ ಒಬ್ರಿಗೊಬ್ರು ಆಗ್ತಾ ಇರಬೇಕು, ಒಬ್ರಿಗೊಬ್ರು ಸ್ನೇಹ ಅದಿದ್ರೇ ಒಂದು ಬೆಳವಣಿಗೆ. ಆ ನಿಟ್ಟಿನಲ್ಲಿ ಇವರು ಭರತ್ ಅವರು ಹೇಳ್ದಂಗೆ ಡೈರೆಕ್ಟ್ರು ಲವ್ ಮಾಡಿಸ್ತಾರೆ ಅವ್ರನ್ನ, ನಾನು ಆ ಲವ್ನ ಬ್ರೇಕಪ್ ಮಾಡಿಸೋದಕ್ಕೆ ಪ್ರಯತ್ನ ಪಡೋದು. ಅಂದರೆ ಇದರಲ್ಲಿ ನೆಗೆಟಿವ್ ಶೇಡ್ ಪಾತ್ರ ತುಂಬ ಚೆನ್ನಾಗಿದೆ. ಆಮೇಲೆ ಹಂಗೆ ಮೊನ್ನೆ ಡಿಸ್ಕಷನ್ ಮಾಡ್ತಿರುವಾಗ ಆ ಸರ್ ಹಂಗೆ ಒಂಚೂರು ಹೇಳ್ತಾ ಇದ್ರು, ಸರ್ ಈ ರೀತಿ ಇರುತ್ತೆ ನಿಮ್ಮ ಇಂಟ್ರೊಡಕ್ಷನ್, ಈ ಥರ ಬರುತ್ತೆ ಹಿಂಗೆ ಹಿಂಗೆ ಅಂತ. ಆಮೇಲೆ ಅದರಲ್ಲಿ ನಾನು ಒಂದು ಹೇಳ್ದೆ, ಸರ್ ನಮ್ಮ ತಂದೆದೊಂದು ಡೈಲಾಗ್ ಇತ್ತು, ಅದನ್ನ ಬೇರೆ ರೀತಿಯಲ್ಲಿ ಏನೋ ಒಂದು ಹೇಳೋಣ ಅನ್ನೋ ಥರದಲ್ಲಿ ಅಲ್ಲೇ ಒಂಚೂರು ಒಂದು ಸುಮ್ಮನೆ ಒಂದು ಚಿಕ್ಕ ಇನ್ಪುಟ್ ಕೊಟ್ಟೆ. ಅದು ಭಾಳ ಇಷ್ಟ ಆಯಿತು ಸರ್ಗೂ. ಯಾಕಂದರೆ ಇದು ಒಂದಲ್ಲ ಒಂದು ಸಿನಿಮಾ ಅಂದ್ರೇ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗು. ಅವರ ಅನಿಸಿಕೆಗೆ ನಾವು ಇನ್ನೂ ಒಂಚೂರು ಶಕ್ತಿ ತುಂಬಿ ನಮ್ಮಲ್ಲಿ ಎಷ್ಟಾಗುತ್ತೋ ಅಷ್ಟು. ಯಾಕಂದರೆ ಆ ಒಂದು ಸ್ಕ್ರಿಪ್ಟ್ ಅಂತ ಇರುವಾಗ ಆ ಸ್ಕ್ರಿಪ್ಟ್ ಪ್ರಕಾರವಾಗಿ ಹೋಗಬೇಕು, ಅದು ಬಿಟ್ಟು ಹದಗೆಡಿಸ್ಬಾರ್ದು ಯಾರೇ ಒಬ್ಬ ಕಲಾವಿದರಾಗಲಿ. ಅದರಿಂದ ಇನ್ನೂ ಒಂದಷ್ಟು ಬಲ ಕೊಡುವಷ್ಟು ಪ್ರಯತ್ನ ಮಾಡಬೇಕು ಕಲಾವಿದರು. ಹಾಗಾಗಿ ಈ ಚಿತ್ರಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಆಮೇಲೆ the wonderful Amit ಇದ್ದಾರೆ, ಕಾಮಿಡಿಯನ್ನು. ಅವ್ರು ಆ್ಯಕ್ಚುಲಿ ಅವ್ರು ಹೇಳಿದ್ರಲ್ಲ ಅವರು ಹೀರೋಯಿನ್ ಫ್ರೆಂಡು ಅಂತ, ಅದೇ ರೀತಿ ಅಮಿತ್ ಅವರ ಗರ್ಲ್ ಫ್ರೆಂಡು ಕೂಡ ಸಿನಿಮಾದಲ್ಲಿ ಅಂತ ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ, ಯಾಕಂದ್ರೆ ಪಕ್ಕದಲ್ಲೇ ಕೂತಿದ್ದಾರೆ ಅದಕ್ಕೆ.
ಅಲ್ಲ, ಕರೆಕ್ಟ್ ಅವರೇ, ಕರೆಕ್ಟ್, ಅಮಿತ್ ಅವರು.
ಕತೆ ಚೆನ್ನಾಗಿದೆ ಆ್ಯಕ್ಚುಲಿ. ಡೈರೆಕ್ಟರ್ ಹೇಳ್ದಂಗೆ ಒಂಥರ ಯೂನಿಕ್ ಆಗಿ ಲವ್ ಅಲ್ಲಿ ಬೇರೆ ರೀತಿ ಯಾವ ರೀತಿ, ಯಾಕಂದ್ರೆ ಎಲ್ಲ ಸಿನಿಮಾದಲ್ಲೂ ಒಂದು ಲವ್ ಸಬ್ಜೆಕ್ಟು, ಒಂದು ವಿಲನ್ ಬರ್ತಾರೆ, ನೆಗೆಟಿವ್ ಅನ್ನೋ ಥರ ಇರುತ್ತೆ. ಬಟ್ ಇದರಲ್ಲಿ ಒಂಥರ ವಿಶೇಷವಾಗಿದೆ. ಅದು ಒಂದು ಚಾಲೆಂಜಿಂಗು ನಿರ್ದೇಶಕರಿಗೆ, ಅದೇ ರೀತಿ ನಿರ್ಮಾಪಕರಿಗೂ ಅಷ್ಟೇ. ಈಗ ಇನ್ನೂ ಖುಷಿ ಅಂದರೆ ನಮ್ಮ ಇಂಡಸ್ಟ್ರಿ ಒಂಚೂರು ಎಲ್ಲೋ ಮಾಸು ಹೋಗ್ತಿದ್ದ ಸಮಯದಲ್ಲಿ ಒಂದು ಎರಡು ಸಿನಿಮಾಗಳು ಒಂದು ಪುಷ್ಟಿ ಸಿಕ್ಕದಂಗೆ ಬಂತು. ಅದೇ ರೀತಿ ಹೊಸ ನಿರ್ಮಾಪಕರು ಪಾದಾರ್ಪಣೆ ಆಗ್ತಿದೆ ಚಿತ್ರರಂಗಕ್ಕೆ. ಆ ನಿರ್ಮಾಪಕರನ್ನ ಉಳಿಸ್ಕೊಳ್ಳೋಣ, ನಿರ್ದೇಶಕರನ್ನ ಬೆಳೆಸೋಣ. ಅದೇ ರೀತಿ ಕಲಾವಿದರ ಆಶೀರ್ವಾದನೂ ಕೂಡ, ನಿಮ್ಮಂಥವ್ರ ಆಶೀರ್ವಾದ ಕಲಾವಿದರಿಗೂ ಸಿಗ್ಲಿ. ನಿಮ್ಮ ಮಾಧ್ಯಮ ಮಿತ್ರರು ಪ್ರತಿ ಸರಿ ಹೊಸ ಚಿತ್ರಕ್ಕೆ ಹೊಸಬರಿಗೆ ಯಾವ ರೀತಿ ಪ್ರೋತ್ಸಾಹ ನೀಡ್ತಿದ್ದೀರಿ, ಅದೇ ರೀತಿ ಈ ಚಿತ್ರಕ್ಕೂ ನೀವು ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಸರ್ವೇ ಜನ ಸುಖಿನೋ ಭವಂತು.
ಈ ಚಿತ್ರದ ಛಾಯಾಗ್ರಾಹಕ ಅಂದ್ರೆ ಸಿನಿಮಾಟೋಗ್ರಾಫರ್.
ಹೌದಾ?
ನಾನು ಬೇಸಿಕಲಿ ಮರಾಠಿನಲ್ಲಿ ತುಂಬಾ ಬ್ಯುಸಿ ಇದ್ದೀನಿ, ಮರಾಠಿ ಅಂಡ್ ಹಿಂದಿ. ನನ್ನ ಸ್ನೇಹಿತರಾದ ಡೈರೆಕ್ಟ್ರು, ನಮ್ದು ಒಂದು 15 ವರ್ಷದಿಂದ ಪರಿಚಯ, ಸ್ನೇಹಿತರು ನಾವು. ಸೊ ಹಿಂಗೆ ಮಾಡೋಣ ಅಂತ ಒಂದು ಚರ್ಚೆಯಲ್ಲಿ ಕೂತಾಗ ಕೇಳಿದ್ರು, ಸಿನಿಮಾ ಮಾಡೋಣ ಅಂತೇಳಿ. ಸರಿ ಆಯಿತು ಸರ್ ಮಾಡೋಣ, ಕತೆ ಎಲ್ಲ ಹೇಳಿ ಚೆನ್ನಾಗಿತ್ತು, ಕತೆ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ರು. ಸೊ ಇದೊಂದು ಒಳ್ಳೆ ಸಿನಿಮಾ ಆಗತ್ತೆ ಅಂತ ನಾನು ಪ್ಲ್ಯಾನ್ ಮಾಡಿದ್ದೀನಿ. ಒಳ್ಳೆ ಆಲ್ಮೋಸ್ಟ್ ಇವ್ರು ಮಾತಾಡಿದ್ದಾರೆ, ನಾನೇನು ಮಾತಾಡೋದು ಅಂತ ಸುಮ್ಮನೆ ಇದ್ದೀನಿ
ಇವರು ತೋರಿಸ್ತಾರೆ ಅಷ್ಟೇ.
ಅಷ್ಟೇ. ನಮ್ದು ಬರೇ ತೋರ್ಸೋದು ಮಾತ್ರ ಕೆಲಸ, ಮಾತು ಬರಲ್ಲ ನಮಗೆ, ಮಾತು ತುಂಬ ಕಡಿಮೆ ಕೆಲಸ. Thank you so much ಎಲ್ರಿಗೂ.
ಯಾವುದೇ ಕ್ಯಾಮ್ರಾಮನ್ ಆದ್ರೂ ಅಷ್ಟೇ ಸರ್, ಮಾತಾಡೋದಿಲ್ಲ ಅಂತಾರೆ.
ಓಕೆ, ಎಲ್ಲರಿಗೂ ಇಲ್ಲಿ ಬಂದಿರುವಂಥವ್ರಿಗೂ, ಪ್ರೆಸ್ ಅಂಡ್ ಮೀಡಿಯಾದವ್ರಿಗೂ, ನಮ್ಮಲ್ಲಿ ಏನಾದರೂ ಹೊಸತನ, ಹೊಸಬರು ನಾವು, ನಮ್ಮಲ್ಲಿ ಚಿಕ್ಕ ಪುಟ್ಟ ಮಾತುಗಳಲ್ಲಿ ಏನಾದರೂ ತಪ್ಪುಗಳಿದ್ರೆ ಕ್ಷಮಿಸಿ. ನೀವು ನಮ್ಮ ಜೊತೆ ಯಾವಾಗಲೂ ಸಪೋರ್ಟ್ ಹಾಗೆ ಇರಬೇಕು ಅಂತ ಸೊ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. Thank you so much media. ನಾಗಣ್ಣವ್ರಿಗೂ ಹಾಗೆ ನಾಗೇಂದ್ರಣ್ಣ, ಸಾರಿ, ನಾಗೇಂದ್ರಣ್ಣವ್ರಿಗೆ ತುಂಬಾ ಧನ್ಯವಾದ ಸಲ್ಲಿಸ್ತೀನಿ. Thank you so much ಅಣ್ಣ. ಹೀಗೆ ನಿಮ್ಮ ಸಪೋರ್ಟ್ ಇರ್ಬೇಕು ನಮ್ಮ ಜೊತೆ. ಒಂದ್ ನಿಮಿಷ.
ನಾಗೇಂದ್ರ ಅಣ್ಣ ನಮ್ಗೆ ಎರಡನೇ movie ಮಾಡ್ಕೊಡ್ತಿದ್ದೀರ ಅಣ್ಣ, ನಿಮ್ಮ ಆಶೀರ್ವಾದ ಇರಲಿ. ನಿಮ್ಮವ್ರೆಲ್ರಿಗೂ ಹೇಳಿ ನಮ್ಮ ಮೇಲೆ ಸ್ವಲ್ಪ ಜಾಸ್ತಿ ಆಶೀರ್ವಾದ ಮಾಡಿ, ಆಯ್ತಾ?
ಅಂದ್ರೆ ಗೂಗಲ್ ಪೇ ಮಾಡ್ಬೇಕು ಅಂತನಾ?
ಅದೇನ್ ಮಾಡ್ಬೇಕು ನಮ್ಮ ನಿರ್ಮಾಪಕರು ಎಲ್ಲ ಮಾಡ್ತಾರೆ.
ಅಲ್ಲ, ಸಾರಿ ನಿಮ್ಗೆ ಮಾಡ್ಬೇಕು ಅಂತಾರೆ ಎಕ್ಸ್ಟ್ರಾ.
ಓಕೆ, ಮಾಡೋಣ ಅಣ್ಣ. ಪ್ಲೀಸ್ ದಯವಿಟ್ಟು ಈಗ ಹೆಂಗ ಹೊಸ ಅವ್ರು ಹೇಳ್ದಂಗೆ ಇಂಡಸ್ಟ್ರಿ ಚಿಗುರ್ತಾ ಇದೆ, ಹೊಸ ಒಂದೆರಡು movie ಬಂದು ಹಂಗೆ ಒಂದೆರಡು ಹೊಸ ಹೀರೋಗಳು ಉಟ್ಕೊಂಡ್ಲಿ ಅನ್ನೋದ್ರ ಬಗ್ಗೆ ಗಮನ ಹರಿಸಿ ನಮ್ಮನ್ನೆಲ್ಲ ಸ್ವಲ್ಪ ಬೆಳೆಸಿ, ನಾವು ಪ್ರಯತ್ನ ಮಾಡ್ತೀವಿ.
ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಸ್ವಲ್ಪ ಜಾಸ್ತಿ ಮಾತಾಡಿ, ನಾಯಕರು, ಹೀರೋ, ಡೈರೆಕ್ಟರ್ ಇಬ್ಬರು ಮಾಹಿತಿ ಕೊಡಬೇಕು.
ಓಕೆ, ಡೆಫಿನೆಟ್ಲಿ ಕೊಡೋಣ.
ಇದು ಈ ಅಣ್ಣ ಒಂದು ಮಾತಂದ್ರೆ, ಈಗ ನಾನು ಮಾಹಿತಿ ಕೊಡಕ್ ಹೋದ್ರೆ ತುಂಬಾನೇ ಕೊಡ್ತೀನಿ, ಇಲ್ಲ ಅಂತಲ್ಲ. ಆದ್ರೆ ನನ್ನ ಮೊದಲನೇ ಹೆಜ್ಜೆ ಇದು, ನನ್ನ ಮೊದಲನೇ ಹೆಜ್ಜೆ. ಹಾಗಾಗಿ ಕೆಲವೊಂದು ನಮ್ಮ ಒಂದು ಪರಿಚಯ ಆಗಿದೆ ಅಷ್ಟೇ ನಿಮಗೆ ಇಲ್ಲಿ. ಕರ್ನಾಟಕಕ್ಕೆ ನನ್ನ ಮೊದಲನೇ ಪರಿಚಯ ನಮ್ಮದು. ನಾವಿಲ್ಲಿ ಒಂದು ಸಿನಿಮಾ ಮಾಡಿ ಹೋಗಕ್ ಬಂದಿಲ್ಲ. ಸಿನಿಮಾ ಇಂಡಸ್ಟ್ರಿಯಲ್ಲಿ ನಿಲ್ಬೇಕಂತ ನಾನು 15 ವರ್ಷದಿಂದ ಶ್ರಮ ಪಟ್ಟಿದ್ದೀನಿ. ನಿಲ್ತೀನಿ ಅಂತ ನನಗೆ ಕಾನ್ಫಿಡೆಂಟ್ ಇದೆ. ಆ ಕಾನ್ಫಿಡೆಂಟ್ ನಾನು ಓವರ್ ಆಗಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಇಟ್ಕೊಂಡಿಲ್ಲ, ತುಂಬಾ ಓವರ್ ಆಗಿ ಇಟ್ಕೊಂಡಿದ್ದೀನಿ. ಆ ಕಾನ್ಫಿಡೆಂಟ್ ನಾನು ಹಾಗೆ ನಾನು ಬೆಳೆಸ್ಕೊಂಡು ಹೋಗ್ತೀನಿ. ನನಗೆ ಆ ಹೋಪ್ಸ್ ಇದೆ ನನಗೆ. ಯಾಕೆ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ. ಯಾಕೆ ಅಂತಂದ್ರೆ ಅಷ್ಟು ನಾನು ಇಲ್ಲಿ ಇಂಡಸ್ಟ್ರಿಲಿ ಕೆಲಸ ಮಾಡಿದ್ದೀನಿ, ಕಷ್ಟಪಟ್ಟಿದ್ದೀನಿ. ಹಾಗಾಗಿ ನಾನು ಹೆಮ್ಮೆಯಿಂದ ಹೇಳ್ಕೊಂತಿದ್ದೀನಿ sir. Thank you so much ಮೀಡಿಯಾದವ್ರಿಗೆ. ನಿಮಗೆಲ್ಲ ನನ್ನ ಮಾತಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮಿಸಿ. ಓಕೆ.